ಹೂಗಳ ರಾಣಿ ಗುಲಾಬಿ ಕಂಡು ಆಕರ್ಷಿತರು ಆಗದಿವರು ಇದ್ದಾರೆಯೇ? ವಿಧ ವಿಧದ ಬಣ್ಣಗಳಿಂದ ಸುಕೋಮಲ ಸುಂದರ ಪಕಳೆಗಳ ಜೋಡಣೆಯಿಂದ ಕಣ್ಮನ ಸೆಳೆಯುವ ಗುಲಾಬಿಗೆ ಮನಸೋಲದವರಾರು? ಪ್ರಪಂಚದಾದ್ಯಂತ ಬೇಡಿಕೆ ಇರುವ ಈ ಗುಲಾಬಿಯು ಖರೀದಿಸಿದವರಿಗಷ್ಟೇ ಅಲ್ಲ, ಬೆಳೆದವರಿಗೂ ಸಂತಸ ಉಣಿಸುತ್ತದೆ. ಸುಂದರ ಗುಲಾಬಿಯ ಬೇಸಾಯ ಕ್ರಮಗಳೇನು ತಿಳಿಯೋಣ ಬನ್ನಿ. ಗುಲಾಬಿಯು ವಿವಿಧ ಬಣ್ಣಗಳು ಹಾಗೂ ವಿವಿಧ ತಳಿಗಳಲ್ಲಿ ಲಭ್ಯವಿದೆ. ತಾವು ಬೆಳೆಯ ಬಯಸುವ ಹಾಗೂ ತಮ್ಮ ಕೃಷಿ ಜಮೀನಿಗೆ ಹೊಂದಿಕೆಯಾಗುವ ತಳಿಯನ್ನ ಕೃಷಿ ತಜ್ಞರ ಸಹಾಯದಿಂದ ಆಯ್ಕೆ ಮಾಡಬೇಕು. ಗುಲಾಬಿ ನಾಟಿ ಮಾಡುವ ಮುನ್ನ ಚೆನ್ನಾಗಿ ಉಳುಮೆ ಮಾಡಿ ಹದಗೊಳಿಸಿ ಭೂಮಿ ಸಿದ್ಧತೆ ಮಾಡಿಕೊಳ್ಳಬೇಕು. ತಳಿ ಹಾಗೂ ಸಸಿಯ ಬೆಳವಣಿಗೆಗೆ ಅನುಗುಣವಾಗಿ ತಜ್ಞರ ಮಾರ್ಗದರ್ಶನ ಪಡೆದು ಸಸಿಗಳ ನಡುವೆ ಸೂಕ್ತ ಅಂತರ ನೀಡಬೇಕು. ಕೋಲಿನ ಸಹಾಯ ನೀಡಿ ಗುಲಾಬಿ ಗಿಡಗಳನ್ನು ಬೆಳೆಸುವುದು ಕೂಡ ಉತ್ತಮ ರಕ್ಷಣಾ ವಿಧಾನವಾಗಿದೆ. ಗುಲಾಬಿ ಗಿಡಗಳನ್ನು ಬೆಳೆಸುವಾಗ ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸುವುದು ಸೂಕ್ತ. ಮಣ್ಣು ಪರೀಕ್ಷೆ ಮಾಡಿಸಿ ತಜ್ಞರು ತಿಳಿಸಿದ ಪೋಷಕಾಂಶಗಳನ್ನು ಹಾಗೂ ಲಘು ಪೋಷಕಾಂಶಗಳನ್ನು ಕಾಲಕ್ಕನುಗುಣವಾಗಿ ಪೂರೈಸಬೇಕು. ಅವುಗಳೊಂದಿಗೆ ಕೊಟ್ಟಿಗೆ ಗೊಬ್ಬರ, ಎರೆಹುಳು ಗೊಬ್ಬರದಂತಹ ಸಾವಯವ ಗೊಬ್ಬರ ಒದಗಿಸುವುದು ಗುಲಾಬಿ ಪುಷ್ಪಗಳ ಅಂದ ಮತ್ತಷ್ಟು ಹೆಚ್ಚಲು ಕಾರಣವಾಗುತ್ತದೆ. ಹನಿ ನೀರಾವರಿ ಪದ್ಧತಿಯನ್ನ ಅನುಸರಿಸಿ ಗುಲಾಬಿ ಗಿಡಗಳಿಗೆ ನೀರುಣಿಸುವುದು ಉತ್ತಮ ಆಯ್ಕೆಯಾಗಿದೆ. ಹೂ ತಿನ್ನುವ ಕೀಡೆಗಳು, ದುಂಬಿಗಳು, ಎಲೆಚುಕ್ಕೆ ರೋಗ, ಬೂದಿ ರೋಗ, ಟೊಂಗೆ ಒಣಗುವ ರೋಗಗಳಂತಹ ಕೀಟಬಾಧೆ, ರೋಗಬಾಧೆಯಿಂದ ಗುಲಾಬಿ ಗಿಡಗಳನ್ನು ಕಾಪಾಡಲು ಗಿಡಗಳನ್ನು ಸಮರ್ಪಕ ಪರಿಶೀಲನೆ, ತಜ್ಞರ ಮಾರ್ಗದರ್ಶನ ಪಡೆದು ಔಷಧಗಳ ಸಿಂಪರಣೆ ಇವೇ ಮೊದಲಾದ ಕ್ರಮಗಳನ್ನು ಅನುಸರಿಸಬೇಕು.
ಗುಲಾಬಿ ಗಿಡಗಳ ಸಮರ್ಪಕ ಬೆಳವಣಿಗೆಗೆ ಮತ್ತೊಂದು ಅಗತ್ಯ ಅಂಶವೆಂದರೆ ಗಿಡವನ್ನ ಸವರುವುದು, ಅಂದರೆ ಚಾಟ್ನಿ ಮಾಡುವುದು. ಗಿಡಗಳನ್ನು ನೆಲಮಟ್ಟದಿಂದ ಸರಿಸುಮಾರು ನಲವತ್ತೈದು ಸೆಂಟಿಮೀಟರ್ನಿಂದ ಅರವತ್ತು ಸೆಂಟಿಮೀಟರ್ ಎತ್ತರದಲ್ಲಿ ಚಾಟ್ನಿ ಮಾಡಬೇಕು. ಹಸಿರು ಮನೆಯಲ್ಲಿ ಗುಲಾಬಿ ಕೃಷಿಯನ್ನ ಕೈಗೊಳ್ಳುತ್ತಿದ್ದರೆ ಚಾಟ್ನಿ ಪದ್ಧತಿಯ ಬದಲಾಗಿ ನಿರುಪಯುಕ್ತ ಕವಲುಗಳನ್ನ ಎರಡು ಕಣ್ಣುಗಳ ಮೇಲೆ ಬಾಗಿಸಬೇಕು. ಕಣ್ಣು ಹಾಕಿದ ಭಾಗದ ಕೆಳಗೆ ಆಗಾಗ ಕಂಡುಬರುವ ಬೇರು, ಸಸ್ಯದಿಂದ ಬರುವ ಚಿಗುರುಗಳನ್ನ ತೆಗೆದುಹಾಕಬೇಕು. ಈ ರೀತಿಯಾದ ಕ್ರಮಗಳಿಂದ ವರುಷವಿಡೀ ಗುಲಾಬಿ ಹೂಗಳನ್ನ ಪಡೆಯುತ್ತಿರಬಹುದು. ಆಕರ್ಷಕ ಹಾಗೂ ದೊಡ್ಡ ಗಾತ್ರದ ಗುಲಾಬಿ ಹೂಗಳನ್ನ ಪಡೆಯಬೇಕಿದ್ದಲ್ಲಿ ಗುಲಾಬಿ ಗಿಡದಲ್ಲಿ ಕೆಲವೇ ಮೊಗ್ಗುಗಳನ್ನ ಉಳಿಸಿ ಉಳಿದ ಮೊಗ್ಗುಗಳನ್ನ ಕಾಲಕಾಲಕ್ಕೆ ತೆಗೆದುಹಾಕುತ್ತಿರಬೇಕು. ಗುಲಾಬಿ ಹೂವಿನ ಹೊರಪದರವು ತೆರೆದುಕೊಂಡ ನಂತರದಲ್ಲಿ ಸುಮಾರು ಇಪ್ಪತ್ತೈದರಿಂದ ನಲವತ್ತು ಸೆಂಟಿಮೀಟರ್ ದೇಟಿನ ಜೊತೆಯಲ್ಲಿ ಗುಲಾಬಿ ಹೂವನ್ನ ಕಟಾವು ಮಾಡಬೇಕು. ಬೆಳಗಿನ ಜಾವ ಅಥವಾ ಸಂಜೆಯ ಸಮಯ ಗುಲಾಬಿ ಗಿಡವನ್ನ ಕಟಾವು ಮಾಡಲು ಸೂಕ್ತವಾದ ಹೊತ್ತು. ಇದರಿಂದ ಕತ್ತರಿಸಿದ ಗುಲಾಬಿಯ ತಾಜಾತನವನ್ನ ಹೆಚ್ಚು ಹೊತ್ತು ಕಾಪಾಡಲು ಸಾಧ್ಯ. ಈ ಕುರಿತು ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಅನುಭವಿ ರೈತರಿಂದ ಹಾಗೂ ತಜ್ಞರಿಂದ ಪಡೆದುಕೊಳ್ಳಬಹುದು. ಗುಲಾಬಿ ಹೂಗಳ ನೇರ ಮಾರಾಟವಷ್ಟೇ ಅಲ್ಲದೆ ಗುಲಾಬಿಯಿಂದ ಎಣ್ಣೆ, ಗುಲಾಬಿ ನೀರು, ಸುಗಂಧ ದ್ರವ್ಯ, ಗುಲ್ಕನ್ ಇವೇ ಮೊದಲಾಗಿ ಮೌಲ್ಯವರ್ಧಿಸಿ ಲಾಭವನ್ನು ಗಳಿಸಬಹುದು. ಗುಲಾಬಿ ಕೃಷಿಗಾಗಿ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳು ಹಾಗೂ ಸಹಾಯಧನ ಲಭ್ಯವಿದ್ದು, ರೈತ ಬಾಂಧವರು ಹತ್ತಿರದ ಕೃಷಿ ಕೇಂದ್ರವನ್ನ ಸಂಪರ್ಕಿಸಿ ಅನುಕೂಲ ಪಡೆದುಕೊಳ್ಳಬಹುದು. ಕಡಿಮೆ ಅಳತೆಯ ಜಮೀನಿನಲ್ಲೇ ಗುಲಾಬಿ ಬೆಳೆದು ಆರ್ಥಿಕ ಲಾಭ ಪಡೆದಿರುವ ಅನೇಕ ರೈತ ಬಾಂಧವರು ನಮ್ಮೊಂದಿಗಿದ್ದಾರೆ. ಆಸಕ್ತ ಕೃಷಿ ಬಾಂಧವರು ಗುಲಾಬಿ ಕೃಷಿಯ ಕುರಿತು ತಜ್ಞರಿಂದ ಹಾಗೂ ಅನುಭವಿ ರೈತರಿಂದ ಮಾಹಿತಿ ಪಡೆದು ಕೃಷಿ ಕಾರ್ಯ ಕೈಗೊಂಡು ತನ್ಮೂಲಕ ಯಶಸ್ಸನ್ನ ಸಾಧಿಸಬಹುದಾಗಿದೆ. ತಿಂದವರ ಬಾಯಿಗೆ ರುಚಿ ಹಾಗೂ ಆರೋಗ್ಯಕ್ಕೆ ಹಿತ, ಬೆಳೆದವರ ಆರ್ಥಿಕತೆ ಹಾಗೂ ಕೃಷಿ ಭೂಮಿಯ ಗುಣಮಟ್ಟಕ್ಕೂ ಸಿಹಿ, ಇವುಗಳೇ ಮನ ತಣಿಸುವ ತರಹೇವಾರಿ ಹಣ್ಣುಗಳು. ರೈತ ಬಾಂಧವರ ಹಾಗೂ ಗ್ರಾಹಕರ ಹಿತಕ್ಕಾಗಿ ಐಐಎಚ್‌ಆರ್ ವಿವಿಧ ಹಣ್ಣುಗಳಲ್ಲಿ ಹಲವು ವಿಧದ ತಳಿಗಳನ್ನು ಅಭಿವೃದ್ಧಿಗೊಳಿಸಿ ಬಿಡುಗಡೆಗೊಳಿಸಿದೆ. ಅವುಗಳ ಬಗ್ಗೆ ಇಂದು ತಜ್ಞರಿಂದ ಮಾಹಿತಿ ಪಡೆದುಕೊಳ್ಳೋಣ.
ರೈತ ಬಾಂಧವರೇ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹಣ್ಣಿನ ಬೆಳೆಗಳನ್ನು ಬೆಳೆಯಲಾಗ್ತಾ ಇದೆ. ಇಲ್ಲಿರ್ತಕ್ಕಂಥ ಹವಾಗುಣ ಹಿತಕರವಾಗಿರೋದ್ರಿಂದ ಹೆಚ್ಚೆಚ್ಚು ಹಣ್ಣುಗಳನ್ನು ಬೆಳೀತಾ ಇದ್ದಾರೆ. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಹಣ್ಣಿನ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಇಲ್ಲಿ ವಿಶೇಷವಾಗಿ ಈ ಬರ ನಿರೋಧಕ ತಡೆತಕ್ಕಂಥ ತಳಿಗಳು ಮತ್ತು ರೋಗ ಮತ್ತು ಕೀಟಗಳ ನಿರೋಧಕ ಶಕ್ತಿ ಹೊಂದಿರತಕ್ಕಂಥ ತಳಿಗಳು ಸಾಕಷ್ಟು ಪ್ರಮಾಣದಲ್ಲಿ ಮತ್ತು ಹೆಚ್ಚಿನ ಇಳುವರಿ ಕೊಡಿತಕ್ಕಂಥ ತಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇವೆಲ್ಲ ಹೇಗೆ ಅವರು ಸಂಶೋಧನೆ ಮಾಡ್ತಾರೆ ಮತ್ತು ಯಾವ್ಯಾವ ಹಣ್ಣಿನ ಬೆಳೆಗಳು ಇಲ್ಲಿ ಹೆಚ್ಚಾಗಿ ಹೊಸ ಹೊಸ ತಳಿಗಳನ್ನು ಬಿಡುಗಡೆಗೊಳಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ಹಣ್ಣಿನ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶಂಕರನ್ನವರು ನಮ್ಮ ಜೊತೆಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಶಂಕರನ್ನವರೇ.
ನಮಸ್ಕಾರ ಸರ್, ನನ್ನ ಹೆಸರು ಡಾಕ್ಟರ್ ಶಂಕರನ್. ನಾವು ಪ್ರಿನ್ಸಿಪಲ್ ಸೈಂಟಿಸ್ಟ್ ಮತ್ತು ಹೆಡ್ ಆಗಿ ಇಲ್ಲಿ ಕೆಲಸ ಮಾಡ್ತೀನಿ. ನಮ್ಮ ಸಂಸ್ಥೆಯಲ್ಲಿ ನಾವು ಇಪ್ಪತ್ತೈದು ಹಣ್ಣುಗಳ ಮೇಲೆ ಕೆಲಸ ಮಾಡ್ತೀವಿ.
ಯಾವ್ಯಾವ ಇಪ್ಪತ್ತೈದು ಹಣ್ಣುಗಳು ಅಂತೀರಿ?
ಅದು ಫಸ್ಟು ಏನು ಹೇಳೋದ್ರಿಂದ ಮ್ಯಾಂಗೋ, ಮಾವಿನ ಹಣ್ಣು.
ಹಾಂ, ಮಾವಿನ ಹಣ್ಣು.
ಮಾವಿನ ಹಣ್ಣಲ್ಲಿ ನಮ್ಮ ದೇಶದಲ್ಲಿ ಸುಮಾರು ಒಂದು ಸಾವಿರದ ಮೇಲೆ ಹಣ್ಣುಗಳಿದ್ದಾವೆ.
ಹ್ಞೂ ಹ್ಞೂ
ಅದರಲ್ಲಿ ನಾವು ಏಳು ವೆರೈಟಿಗಳು ಹೊಸ ತಳಿಗಳು ನಾವು ರಿಲೀಸ್ ಮಾಡಿ ರಿಲೀಸ್ ಮಾಡಿದ್ದೀವಿ ಇಲ್ಲಿ ಬರ.
ಹ್ಞೂ ಬಿಡುಗಡೆ ಮಾಡಿದ್ದೀರಿ. ಹ್ಞೂ ಹ್ಞೂ
ಅದರಲ್ಲಿ ರೈತರ ಮಧ್ಯದಲ್ಲಿ ಅರ್ಕ ಉದಯ ಅಂತ ಒಂದು ತಳಿ ಇದೆ, ಅದು ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅದು ನಾವು ಯಾವಾಗ ರಿಲೀಸ್ ಮಾಡಿದ್ವಿ ಅಂತ ಅದು ಎರಡು ಸಾವಿರದ ಹದಿನಾಲು ಟೂ ತೌಸಂಡ್ ಫೋರ್ಟೀನಲ್ಲಿ ಅದು ನಾವು ರಿಲೀಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದು ಏನು ಗುಣ ಅಂದ್ರೆ ಅದು ಎಲ್ಲ ಹಣ್ಣು ಮುಗಿದ ಮೇಲೆ ಕೊನೆಯಲ್ಲಿ ಬರುತ್ತೆ,
ಹ್ಞೂ ಹ್ಞೂ ತಡವಾಗಿ ಕೊಯ್ಲಿಗೆ ಬರುತ್ತೆ.
ಕೊನೆಯಲ್ಲಿ ಬರುತ್ತೆ.
ಹ್ಞೂ
ಅದು ಜೂಲೈ ಎಂಡಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹೌದು.
ಆವಾಗ ಯಾವ ಹಣ್ಣು ಸಿಕ್ಕಲ್ಲ. ಈ ತಳಿ ಅದೇ ಮೇಯ್ನ್ ಇದು. ಆಮೇಲೆ ಅದು ಇನ್ನೂ ಬೇರೆ ಏನು ಗುಣ ಅಂದ್ರೆ ಅದು ಸ್ವೀಟ್ ಚೆನ್ನಾಗಿದೆ, ಜಾಸ್ತಿ ಸ್ವೀಟ್ ಇದ್ದಾವೆ, ಹೆಚ್ಚು ಜಾಸ್ತಿ ಸ್ವೀಟ್ ಇದ್ದಾವೆ.
ಹ್ಞೂ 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 ಸಿಹಿ ಅಂಶ ಹೆಚ್ಚಿನ ಪ್ರಮಾಣದಲ್ಲಿದೆ. ಹ್ಞೂ
ಮತ್ತು ನೀವು ನಿಮ್ಮ ಮನೆಯಲ್ಲಿ ಸುಮಾರು ಎರಡು ವಾರ ಸುಮ್ಮನೆ ಇಡ್ಬೋದು, ಅದು ಅದು ಏನೂ ಡ್ಯಾಮೇಜ್ ಆಗಿಲ್ಲ, ಕಲ್ಲು ಥರ ಇದೆ.
ಹ್ಞೂ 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 ಹ್ಞೂ
ಇನ್ನೊಂದು ಏನಂದ್ರೆ ಅದು ಪ್ರಾಸೆಸಿಂಗ್ ಇಂಡಸ್ಟ್ರಿಗೆ ಭಾರಿ ಅನುಕೂಲ ಆಗುತ್ತೆ.
ಹ್ಞೂ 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 ಹ್ಞೂ
ಅದು ನೆಕ್ಸ್ಟ್ ತಳಿ ಏನಂದ್ರೆ ಅರ್ಕ ಸುಪ್ರಭಾತ್.
ಹ್ಞೂ
ಅರ್ಕ ಸುಪ್ರಭಾತ್ ಗುಣ ಏನಂದ್ರೆ ಅದು ನೋಡೋಕೆ ಅಲ್ಫಾನ್ಸೋ ಥರ ಇದೆ, ಮತ್ತು ಒಳಗಡೆ ನೀವು ಕಟ್ ಮಾಡಿ ತಿನ್ನಕ ನಮ್ಮ ನಾರ್ತ್ ಇಂಡಿಯನ್ ವೆರೈಟಿ ದಶಗಿರಿ ಹೇಳ್ತೀವಿಲ್ವಾ, ಆ ಥರ ಇದೆ, ರುಚಿ ಇದೆ.
ಹ್ಞೂ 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 ರುಚಿ ಹ್ಞೂ
ಇದು ಅರ್ಕ ಉದಯಕ್ಕೆ ಸ್ವಲ್ಪ ಮುಂಚೆ ಮೆಚೂರ್ ಆಗುತ್ತೆ. ಇದು ಲೇಟ್ ವೆರೈಟಿ, ಬಟ್ ಅರ್ಕ ಉದಯಕ್ಕೆ ಮುಂಚೆ ಸ್ವಲ್ಪ ಮೆಚೂರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಜೂಲೈ ಹದಿನೈದು ಒಳಗಡೆ ಇದು ಮೆಚೂರ್ ಆಗುತ್ತೆ.
ಹ್ಞೂ ಹ್ಞೂ
ಅರ್ಕ ಉದಯ ಜೂಲೈ ಮೂವತ್ತಕ್ಕೆ ಮೇಲೆ ಮೆಚೂರ್ ಆಗುತ್ತೆ.
ಹ್ಞೂ
ಆಮೇಲೆ ಇದು ಇಲ್ಲಿ ಬರೋ ರೈತರಿಗೂ ನಾವು ಅಲ್ಲ ಒಂದು ಒಂದು ಲಕ್ಷ ಮೇಲೆ ನಾವು ಗಿಡ ಕೊಟ್ಟಿದ್ದೀವಿ.
ಹ್ಞೂ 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 ಈಗಾಗಲೇ ಒಂದು ಲಕ್ಷಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಗಿಡಗಳನ್ನು ಹಂಚಿಕೆ ಮಾಡಿದ್ದೀರಿ ಕರ್ನಾಟಕದಲ್ಲಿ.
ಹಾಂ, ಹೆಚ್ಚು ಗಿಡ ಹೆಚ್ಚಿಗೆ ಕೊಟ್ಟಿದ್ದೀವಿ. ಅಲ್ಲ, ಆಲ್ ಓವರ್ ಇಂಡಿಯಾ ಎಲ್ಲರಿಗೂ ಕೊಟ್ಟಿದ್ದೀವಿ.
ಹಾಂ ಹ್ಞೂ
ಆಮೇಲೆ ಪ್ರೈವೇಟ್ ನರ್ಸರಿಗೆ ಕೂಡ ಲೈಸೆನ್ಸ್ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಅವರು ಅದು ಪ್ರೊಡಕ್ಷನ್ ಮಾಡ್ತಾರೆ.
ಹ್ಞೂ
ನಾವು ಅಲ್ಲಿ ಹೋಗಿ ನೋಡಿ ಸ ಅದು ಎಲ್ಲ ಅವರು ಕರೆಕ್ಟಾಗಿ ಮಾಡ್ತಾರಾ ಇಲ್ವ ಅಂತ ನೋಡಿ ಮತ್ತು ಅವರು ಸೇಲ್ ಮಾಡ್ತಾರೆ.
ಹ್ಞೂ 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 ಮಾರುಕಟ್ಟೆ ಹೇಗಿದೆ ಸರ್? ಅದಕ್ಕೆ ಬೇಡಿಕೆ ಇದೆಯಾ?
ಚೆನ್ನಾಗಿದೆ. ಅದು ಇಲ್ಲಿ ಬರೋ ಮಾರ್ಕೆಟ್ ಬಂದಿಲ್ಲ. ಯಾಕಂದ್ರೆ ಅದು ಹಣ್ಣುದಲ್ಲಿ ಏನಾಗಿದೆ ಅಂತ ಫಾರ್ಮರ್ಸ್ ಅಕ್ಸೆಪ್ಟೆನ್ಸ್ ಭಾಳ ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ಅದು ಈಗ ನಾವು ಪ್ಲಾಂಟಿಂಗ್ ಮೆಟೀರಿಯಲ್ ಸಪ್ಲೈ ಮಾಡಿದ್ದೀವಿ. ಅದು ಪ್ರೊಡಕ್ಷನ್ ಬರೋಕ್ಕೆ ಒಂದು ಫೋರ್ ಟು ಫೈವ್ ಇಯರ್ಸ್ ಆಗುತ್ತೆ,
ಹ್ಞೂ ಅದೇ ಮುಂಬರುವ ದಿನಗಳಲ್ಲಿ ಅದಕ್ಕೆ ಬೇಡಿಕೆ ಹೆಚ್ಚಾಗುತ್ತೆ ಅಂತೀರಿ.
ಒಂದು ನಾಲ್ಕೈದು ವರ್ಷ ಆಗುತ್ತೆ ಸರ್. ಇನ್ನು ನೆಕ್ಸ್ಟು ಒಂದು ನಾಲ್ಕೈದು ವರ್ಷದಲ್ಲಿ ನೀವು ಮಾರ್ಕೆಟಲ್ಲಿ ಅದು ನೋಡ್ಬೋದು.
ಹ್ಞೂ
ಐಐಎಚ್‍ಆರ್ ಅಭಿವೃದ್ಧಿಪಡಿಸಿರುವ ಸೀಬೆಯ ತಳಿಗಳಲ್ಲಿ ಅರ್ಕಾ ಕಿರಣ ಹೆಚ್ಚು ಪ್ರಸಿದ್ಧವಾಗಿದೆ. ಮೃದು ಬೀಜ, ಆಕರ್ಷಕ ಬಣ್ಣ, ಹೆಚ್ಚಿನ ರುಚಿ ಇವೆಲ್ಲ ಕಾರಣಗಳಿಂದ ಸಂಸ್ಕರಣಾ ಉದ್ಯಮಕ್ಕೂ ಸೂಕ್ತವಾಗಿದೆ. ಬಿಳಿ ತಿರುಳಿನ ಅರ್ಕ ಪೂರ್ಣ ಕೂಡ ದೊಡ್ಡ ಗಾತ್ರದಿಂದ ಮನಸೆಳೆಯುವಂತಹದ್ದು. ಅಲ್ಲದೆ ಹೊಸ ತಳಿಗಳನ್ನ ಕೂಡ ಐಐಎಚ್‍ಆರ್ ಅಭಿವೃದ್ಧಿಪಡಿಸುವ ಹಾದಿಯಲ್ಲಿದ್ದು, ಇವುಗಳೆಲ್ಲದರ ಕುರಿತು ತಜ್ಞರು ವಿವರಿಸಿದ್ದು ಹೀಗೆ.
ಸೀಬೆಕಾಯಲ್ಲಿ ನಾವು ಐದು ತಳಿಗಳು ಇಲ್ಲಿ ಬರೋ ಬಿಡುಗಡೆ ಮಾಡಿದ್ದೀವಿ.
ತಳಿಗಳನ್ನು ಬಿಡುಗಡೆ ಮಾಡಿದ್ದೀರಿ. ಹ್ಞೂ
ಅದನ್ನಲ್ಲಿ ಈಗ ಅರ್ಕ ಕಿರಣ್ ಒಂದು ಹೇಳಿದ್ವಿ.
ಹ್ಞೂ
ಅರ್ಕ ಕಿರಣ್ ಗುಣ ಏನಂದ್ರೆ ನೀವು ತಿನ್ನಕ್ಕೆ ಭಾರಿ ಸ್ವೀಟ್ ರುಚಿಯಾಗಿತ್ತೆ.
ಹ್ಞೂ ರುಚಿಯಾಗಿರುತ್ತೆ. ಹ್ಞೂ
ಆಮೇಲೆ ಕಟ್ ಮಾಡಿ ಒಳಗಡೆ ನೋಡುವಾಗ ಕೆಂಪಾಗಿದೆ.
ಹ್ಞೂ ಬಣ್ಣ.
ಹಾಂ, ಆಮೇಲೆ ಇದು ಬೀಜ ಅದಿಲ್ವ, ಬೆಲೆ ಬೀಜ ಎಲ್ಲ ಸಾಫ್ಟ್ ಆಗಿದೆ.
ಹಾಂ ಹ್ಞೂ
ಆಮೇಲೆ ಇದು ಪ್ರಾಸೆಸಿಂಗ್ ಇಂಡಸ್ಟ್ರಿಗೆ ಕೂಡ ಭಾರಿ ಅನುಕೂಲ ಆಗುತ್ತೆ.
ಹ್ಞೂ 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 ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಮಾಡೋದಕ್ಕೆ ಜ್ಯೂಸ್ ಆಗ್ಬೋದು.
ಹಾಂ, ಅದು ಅದು ಜ್ಯೂಸ್ ಹಾಕ್ಬೋದು, ಮತ್ತು ಫ್ರೂಟ್ ಬಾರ್ ಹಾಕ್ಬೋದು.
ಹ್ಞೂ ಹ್ಞೂ
ಟ್ವೆಲ್ ನರ್ಸರೀಸ್ಗೆ ನಾವು ಇಲ್ಲಿ ಬರೋ ಲೈಸೆನ್ಸ್ ಕೊಟ್ಟಿದ್ದೀವಿ.
ಓಹೋ, ಅವರೇ ಹಾಂ ಖಾಸಗಿ ನರ್ಸರಿಯವ್ರಿಗೂ ಅವರೇ ಇದನ್ನು ಮಾರಾಟ ಮಾಡೋದಕ್ಕೂ ಅವಕಾಶ ಇದೆ ಅಂತೀರಿ.
ಹಾಂ, ಅವರೇ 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 ಮಾರಾಟ ಅವಕಾಶ ಇದೆ.
ಹ್ಞೂ
ಅವರು ಏರಿಯಾ ಕವರೇಜ್ ಅರ್ಕ ಅರ್ಕ ಕಿರಣ್ಗೆ ಜಾಸ್ತಿ ಆಗಿತ್ತೆ.
ಹ್ಞೂ
ಎಲ್ಲಿ ಬರೋ ಒಂದು ಒನ್ ತೌಸಂಡ್ ಹೆಕ್ಟೇರ್ ಆಗುತ್ತೆ.
ಹ್ಞೂ
ಅದು ಫಾರ್ಮರ್ಸ್ ಅಕ್ಸೆಪ್ಟೆನ್ಸ್ ಚೆನ್ನಾಗಿದೆ, ರೈತರು ಬೆಳೀತಾರೆ, ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ತಳಿ ಏನಂದ್ರೆ ಅರ್ಕ ಪೂರ್ಣ.
ಹ್ಞೂ
ಅದು ಒಳಗಡೆ ಇದು ವೈ ವೈಟ್ ಆಗಿದೆ.
ಹ್ಞೂ
ಅದು ಗುಣ ಏನಂದ್ರೆ ಹಣ್ಣು ದೊಡ್ಡದಾಗಿದೆ, ಹಾಂ ದೊಡ್ಡದಾಗಿದೆ.
ಗಾತ್ರದಲ್ಲಿ.
ಮತ್ತು ಅದು ಮತ್ತು ಗುಣಮಟ್ಟ ಎಲ್ಲ ಅದು ಅವ ಅದು ಕೂಡ ಇವರು ಬಾರ್ ಎಲ್ಲ ಯೂಸ್ ಮಾಡ್ತಾರೆ ರೈತರು ಮತ್ತು ಪ್ರಾಸೆಸಿಂಗ್ ಇಂಡಸ್ಟ್ರಿ ಅವರೆಲ್ಲ ಅದು ಚೆನ್ನಾಗಿ ಬೆಳೀತಾರೆ.
ಹ್ಞೂ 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 ಹ್ಞೂ
ಈಗ ಅದನ್ನು ಸೀಬೆಕಾಯಲ್ಲಿ ಈಗ ಏನು ಮಾಡಿದ್ದೀವಿ ಅಂತ ರೈತರಿಗೆ ಅದರಲ್ಲಿ ನೆಮಟೋಡ್ನ ಹೇಳ್ತೀವಿ ಇಲ್ವಾ, ನೆಮಟೋಡ್ ಪ್ರಾಬ್ಲಮ್ ಬಂದು ಕೆಲವು ರೈತರೆಲ್ಲ ಇದು ಗಿಡಗಳನ್ನ ಅಪ್ರೂಟ್ ಮಾಡ್ತಾರೆ, ಹಾಂ ಅಪ್ರೂಟ್ ಮಾಡ್ತಾರೆ.
ಹ್ಞೂ ಹ್ಞೂ ಅಂದರೆ ಮಣ್ಣಿನ ಬ ಮಣ್ಣಿಂದ ಬರ್ತಕ್ಕಂಥ
ನಾವು ಏನು ಮಾಡಿದ್ರಿಂದ ಸೀಬೆಕಾಯಲ್ಲಿ ಒಂದು ನಾಟಿ ಸೀಬೆಕಾಯಿ ಇದೆ, ಅದು ನಾಟಿ ಸೀಬೆಕಾಯಿ ಮತ್ತು ಈ ಸೀಬೆಕಾಯಿ ಸಂಗ್ರಹಣೆ ಮಾಡಿ ಒಂದು ಅಭಿವೃದ್ಧಿ ಮಾಡಿದ್ದೀವಿ.
ರೋಗ. ಹ್ಞೂ ಹ್ಞೂ ಹ್ಞೂ
ಅದು ಇನ್ನೂ ಒಂದು ಎರಡು ವರ್ಷದಲ್ಲಿ ಅದು ಹೊಸ ತಳಿ ನಾವು ರಿಲೀಸ್ ಮಾಡ್ತೀವಿ.
ನಿರೋಧಕ ಶಕ್ತಿಯನ್ನು ಹೊಂದಿರತಕ್ಕಂಥ. ಹ್ಞೂ ಹ್ಞೂ
ಅದು ಆವಾಗ ಅದು ಏನು ಆಗುತ್ತೆ ಅಂತ ನೆಮಟೋಡ್ ರೆಸಿಸ್ಟೆಂಟ್ ವೆರೈಟಿ ಅದು.
ಹ್ಞೂ ಹ್ಞೂ ನಿರೋಧಕ ಶಕ್ತಿ ಹೊಂದಿರುತ್ತೆ.
ಮತ್ತು ರೋ ಇನ್ನೊಂದು ರೋಗ ಬರ್ತದೆ ಅದರಲ್ಲಿ, ವಿಲ್ಟ್ ವಿಲ್ಟ್ ಮತ್ತು ನೆಮಟೋಡ್ ಎರಡಕ್ಕೂ ನಾವು
ಹ್ಞೂ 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 ತಡೆಯತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ತಳಿ ಅದು.
ಡೆವಲಪ್ ಮಾಡಿದ್ದೀವಿ.
ಅದು ಮುಂಬರತಕ್ಕಂಥ ದಿನಗಳಲ್ಲಿ ಅದು ಸಹ ಬಿಡುಗಡೆ ಆಗ್ತಾ ಇದೆ ಅಂತಂದು.
ಹಾಂ, ಬರುತ್ತೆ, ಆಗ್ತಾಯಿದ್ದೀವಿ.
ಕೆಲವು ರೈತರ ಗುಂಪುಗಳು ಬೇಸಾಯ ಮಾಡುತ್ತಿರುವ ಐಐಎಚ್‍ಆರ್ ಸೀತಾಫಲದ ತಳಿಯೊಂದು ರುಚಿಯಲ್ಲಿ ಬಹಳ ಸಿಹಿಯಾಗಿದ್ದು ಕಡಿಮೆ ಬೀಜ ಹೊಂದಿದೆ ಹಾಗೂ ಹೆಚ್ಚಿನ ಇಳುವರಿ ನೀಡುತ್ತದೆ. ವಿದೇಶಗಳಿಗೂ ರಫ್ತಾಗುತ್ತಿರುವ ಈ ತಳಿ ಯಾವುದು? ತಜ್ಞರು ಮಾಹಿತಿ ನೀಡಿದ್ದಾರೆ.
ನೆಕ್ಸ್ಟ್ ಇದು ನಾವು ಸೀತಾಫಲ.
ಹ್ಞೂ
ಸೀತಾಫಲದಲ್ಲಿ ನಾವು ಅರ್ಕ ಸಗಾನಂದ ಒಂದು ತಳಿ ರಿಲೀಸ್ ಅದು ಮಾಡಿದ್ದೀವಿ.
ಹ್ಞೂ
ಅದರಲ್ಲಿ ಏನು ಗುಣ ಅಂದ್ರೆ, ನೀವು ನೂರು ಗ್ರಾಮ್ ಹಣ್ಣು ಅದು ಪಲ್ಪ್ ಅದರಲ್ಲಿ ನಿಮ್ಗೆ ಆರೇಳು ಬೀಜ ಸಿಕ್ಕುತ್ತೆ.
ಹ್ಞೂ ಹ್ಞೂ
ಅದು ತುಂಬ ಸ್ವೀಟಾಗಿದೆ.
ಹ್ಞೂ ಹ್ಞೂ
ಅದು ನಮ್ಮ ದೇಶದ ಮಧ್ಯೆ ಇಲ್ಲ, ಇವನು ಅದು ವಿದೇಶ ಕೂಡ ಅದು ಹೋಗುತ್ತೆ.
ಹ್ಞೂ
ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಒಂದು ಹತ್ತು ರೈತರಿದ್ದಾರೆ ನಮ್ಮ ಇದು ಪ್ರಕಾರ.
ಹ್ಞೂ ಹ್ಞೂ
ಅವರು ಏನು ಮಾಡ್ತಾರೆ ಅಂದ್ರೆ, ಅವರೇ ಒಂದು ಗ್ರೂಪ್ ಥರ ಮಾಡಿ ಅವರೇ ಫುಲ್ ಅವರ ಜಮೀನಲ್ಲಿ ಎಷ್ಟು ಬರುತ್ತೋ ಹಣ್ಣು ಅವರು ಕರೆಕ್ಟಾಗಿ ಮಾರ್ಕೆಟಿಂಗ್ ಕಳಿಸ್ತಾರೆ.
ಹ್ಞೂ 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 ಹ್ಞೂ
ಒಂದು ಏಕರಕ್ಕೆ ಅವ್ರ ನೆಟ್ ಪ್ರಾಫಿಟ್ ಆರು ಲಕ್ಷ.
ಹ್ಞೂ
ದ್ರಾಕ್ಷಿ ತಳಿಯಲ್ಲಿ ನಾವು ಏನು ಮಾಡಿದ್ದೀವಿ ಅಂದ, ಇದು ಕಲರ್ಡ್ ಗ್ರೇಪ್ಸ್ ಇದಿಲ್ವಾ, ಅದು ಯಾವ ಥರ ಬೆಳಿಬೋದಿಂದ ತುಂಬ ಇದು ಟೆಕ್ನಿಕ್ಸ್ ಡೆವಲಪ್ ಮಾಡಿದೆ, ತಂದರೆ ಡೆವಲಪ್ ಮಾಡಿದ್ದೀವಿ ಡೆವಲಪ್ ಮಾಡಿದ್ದೀವಿ.
ಹ್ಞೂ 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 ತಾಂತ್ರಿಕತೆಗಳನ್ನು ಬಳಸ್ಕೊಂಡು ಅಭಿವೃದ್ಧಿಪಡಿಸಿದ್ದೀರಿ. ಹ್ಞೂ
ಅದು ಕೆಲವು ಫಾರ್ಮರ್ಸ್ ಅಡಾಪ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಕ್ರಿಮ್ಸನ್ ಸೀಡ್ಲೆಸ್ ಮತ್ತು ರೆಡ್ ಗ್ಲೋಬ್ ಮತ್ತು ಶರದ್ ಸೀಡ್ಲೆಸ್, ಸರಿತಾ ಸೀಡ್ಲೆಸ್, ಆ ಥರ ತುಂಬ ತಳಿಗಳಿದ್ದಾವೆ.
ಹ್ಞೂ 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 ತಳಿಗಳಿದ್ದಾವೆ.
ಅದೆಲ್ಲ ಒಂದು ರೈತರಿಗೆ ಅನುಕೂಲ ಆಗುತ್ತೆ.
ಹ್ಞೂ
ಮತ್ತು ಇದು ಬೆಂಗಳೂರು ಬ್ಲೂ ಅನ್ನೋ ಒಂದು ತಳಿ ಇದ್ದಾವೆ.
ಹೌದು. ಹ್ಞೂ
ಅದರಲ್ಲಿ ಏನು ನಾವು ಮಾಡಿದ್ದೀವಿ ಅಂತ, ಅದು ಕಲರ್ ಎಲ್ಲ ಯೂನಿಫಾರ್ಮ್ ಆಗಿ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಯೂನಿಫಾರ್ಮ್ ಆಗಿ ಕಲರ್ ಬರೋಕ್ಕೆ ನಾವೊಂದು ಇದು ಟೆಕ್ನಾಲಜಿ ಡೆವಲಪ್ ಮಾಡಿದ್ದೀವಿ.
ಹ್ಞೂ
ಅದು ಕೂಡ ಫಾರ್ಮರ್ಸ್ಗೆ ನಾವು ಕೊಟ್ಟಿದ್ದೀವಿ.
ಹ್ಞೂ ಕೊಟ್ಟಿದ್ದೀರಿ.
ಡ್ರ್ಯಾಗನ್ ಫ್ರೂಟಲ್ಲಿ ನಾವು ನೀರು ಇಲ್ಲ ನೀರು ಯಾವ ಥರ ನಿವಾರಣೆ ಮಾಡ್ಬೋದು, ಮತ್ತು ನ್ಯೂ ಇದು ನ್ಯೂಟ್ರಿಯೆಂಟ್ಸ್ ಅದು ಯಾವ ಥರ ಮ್ಯಾನೇಜ್ ಮಾಡ್ಬೋದು, ಮತ್ತು ನಾರ್ಮಲ್ ಸೀಸನ್ ಬಿಟ್ಟು ಆಫ್ ಸೀಸನಲ್ಲಿ ಯಾವ ಯಾವ ಥರ ಬೆಳಿಬೋದು, ಆ ಥರ ಸಂಸ್ ಸಂಶೋಧನೆ ಮಾಡಿ ನಾವು ಇದು ರೈತರಿಗೆ ಕೊಟ್ಟಿದ್ದೀವಿ.
ಹ್ಞೂ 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 ಹೌದು, ಹಾಂ, ಅವಾಗ ಬೆಳೆದ್ರೇ ಅದಕ್ಕೆ ಹೆಚ್ಚಿನ ಬೇಡಿಕೆ ಇರ್ತದೆ. ಹ್ಞೂ ಹ್ಞೂ ಈಗ ನೀವು ಈ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಸಾಕಷ್ಟು ಸಂಶೋಧನೆಯನ್ನು ಮಾಡಿದ್ದೀರಿ.
ಹ್ಞೂ Yes sir.
ಚಕ್ಕೋತದ ಬಗ್ಗೆ ವಿಶೇಷವಾಗಿ ತಾವು ಸಂಶೋಧನೆಯನ್ನು ಮಾಡಿದ್ದೀರಿ. ಈ ಚಕ್ಕೋತ ಈ ಒಂದು ಪ್ರದೇಶಕ್ಕೆ, ಅಂದರೆ ಈಗ ಮಳೆ ಆಶ್ರಿತ ಪ್ರದೇಶ, ಒಣ ಪ್ರದೇಶ, ಈ ಒಂದು ಹವಾಗುಣಕ್ಕೆ ಬಹಳ ಚೆನ್ನಾಗಿ ಬರುತ್ತೆ ಅಂತ ನಾವು ಕೇಳಿದ್ದೇವೆ.
ಹಾಂ, ಎಸ್ ಸರ್. ಹ್ಞೂ ಹಾಂ,
ಏನು ಇದರ ವಿಶೇಷತೆ? ಯಾವ್ಯಾವ ತಳಿಗಳನ್ನು ನಾವು ಚಕ್ಕೋತದಲ್ಲಿ ಕಾಣಬಹುದು ಅಂತೀರಿ?
ಅದು ದೇವನಹಳ್ಳಿ ಚಕ್ಕೋತ ನಮ್ಮ ನಮ್ಮ ಸಂಸ್ಥೆಯಲ್ಲಿ ನಾವು ಸಂಶೋಧನೆ ಮಾಡಿದ್ದೀವಿ ಸಂಶೋಧನೆ ಮಾಡಿದ್ದೀವಿ ಅದರಲ್ಲಿ ಏನಂದ್ರೆ ಒಂದು ಕಗಿ ಪ್ರಿನ್ಸಿಪಲ್ ಹೇಳ್ತೀವಿ.
ಅಭಿವೃದ್ಧಿ ಮಾಡಿಸಿರುವಂಥದ್ದು. ಹ್ಞೂ
ಕಗಿ ಪ್ರಿನ್ಸಿಪಲ್ ದೇವನಹಳ್ಳಿ ಚಕೋತಲ್ಲಿ ಜಾಸ್ತಿ ಇದ್ದಾವೆ, ಮತ್ತು ಅದು ಬೀಜವು ಜಾಸ್ತಿ ಇದ್ದಾವೆ, ಯಾಕೆ ಮತ್ತು ಹುಳಿ, ಇದೆಲ್ಲ ನಾವು ಯಾವ ಥರ ಇಂಪ್ರೂವ್ ಮಾಡ್ಬೋದಂತ ಸಂಶೋಧನೆ ಮಾಡಿದ್ದೀವಿ.
ಹೌದು ಹೌದು, ಕಹಿ ಮತ್ತು ಒಗರು ಆ ಥರ ಇರುತ್ತೆ. ಹ್ಞೂ ಹ್ಞೂ
ಅದರಲ್ಲಿ ನಾವು ಎರಡು ಸಾವಿರ ಇಪ್ಪತ್ತಲ್ಲಿ ಅರ್ಕ ಅನಂತ ಮತ್ತು ಅರ್ಕ ಚಂದ್ರನಿ ಎರಡು ತಳಿ ರಿಲೀಸ್ ಮಾಡಿದ್ದೀವಿ, ಮತ್ತು ಅರ್ಕ ಚಂದ್ರ.
ಹ್ಞೂ ಅರ್ಕ ಅನಂತ ಚಂದ್ರ. ಹ್ಞೂ
ಅದರಲ್ಲಿ ಏನಂದ್ರೆ ಅದು ಕಗಿ ಪ್ರಿನ್ಸಿಪಲ್ ಹೇಳ್ತೀವಿಲ್ವ, ಅದು ಬ್ಯಾ ಕಗಿ ಅಂಶ ಕಡಿಮೆ ಇದೆ.
ಹ್ಞೂ ಕಹಿ ಅಂಶ ಕಡಿಮೆ ಇರುತ್ತೆ. ಹ್ಞೂ
ಆರೋಗ್ಯದಾಯಕ ಬಟರ್ಫ್ರೂಟ್ನಲ್ಲಿ ಐಐಎಚ್ಆರ್ ಅರ್ಕಾ ಸುಪ್ರೀಂ ಹಾಗೂ ಅರ್ಕಾ ಕೂರ್ಗ್ ರವಿ ತಳಿಗಳನ್ನು ಅಭಿವೃದ್ಧಿಪಡಿಸಿದ್ದು, ಅವುಗಳ ಗುಣಧರ್ಮ ವಿಭಿನ್ನವೂ ವಿಶೇಷವೂ ಆಗಿದೆ. ರೈತ ಬಾಂಧವರ ಹೆಸರಿನಲ್ಲಿಯೇ ಗುರುತಿಸಿ ಅಭಿವೃದ್ಧಿಪಡಿಸಿರುವ ಹಲಸಿನ ತಳಿಗಳೆಂದರೆ ಸಿದ್ದು ಹಾಗೂ ಶಂಕರ. ಈ ಕುರಿತು ತಜ್ಞರು ತಿಳಿಸಿಕೊಟ್ಟಿದ್ದಾರೆ.
ಹಲಸಿನ ಹಣ್ಣಲ್ಲಿ ನಾವು ಏನು ಮಾಡಿದ್ದೀವಿ ಅಂತ ರೈತರ ಥರ ಸುಮಾರು ಹಲಸಿನ ಕಾಯಿಗಳಿದ್ದಾವೆ.
ಹ್ಞೂ ಹ್ಞೂ
ನಾವು ರೈತರದ್ದು ಎರಡು ತಳಿ ನಾವು ಐಡೆಂಟಿಫೈ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅವರು ಜಮೀನು ಹೋಗಿ ಅಲ್ಲಿ ಎಲ್ಲ ಟೆಸ್ಟ್ ಎಲ್ಲ ಮಾಡಿ ಅನಾಲಿಸಿಸ್ ಮಾಡಿ ಅದರಲ್ಲಿ ನ್ಯೂಟ್ರಿಯೆಂಟ್ಸ್ ಏನಿದ್ದಾವೆ, ಯಾವ್ದ್ಯಾವುದು ಗುಣಾಂಶ ಎಲ್ಲ ರೆಕಾರ್ಡ್ ಮಾಡಿ ಮತ್ತು ಫಾರ್ಮರ್ ವೆರೈಟಿ ನಾವು ರಿಲೀಸ್ ಮಾಡಿದ್ದೀವಿ.
ಹ್ಞೂ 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 ಓ, ಫಾರ್ಮರು ಅವರು ಅವರು ಅಭಿವೃದ್ಧಿ ಪಡಿಸಿದಂತಹ ಅದೇನು?
ಆ ಫಾರ್ಮರ್ ಅದು ರೈತರ ಹೆಸರಲ್ಲೇ ರಿಲೀಸ್ ಮಾಡಿದ್ದೀವಿ.
ಹಾಂ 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 ಹ್ಞೂ ಹ್ಞೂ
ಒಂದು ಸಿದ್ದು, ಇನ್ನೊಂದು ಶಂಕರ. ಅದು ಒಳಗಡೆ ಅದು ತೊಳಿ ನೋಡು ನೋಡುವಾಗ ಕೆಂಪು ಅದು ಸೊಲೆನೇ ಹೇಳ್ತೀವಿ, ಅದು ಸೊಲೆ ಇಲ್ಲಾಂದ್ರೆ ಬಲ್ಬ್ ಕೆಂಪ, ಎರಡೂ ಕೆಂಪಾಗಿದ್ದಾವೆ.
ಹ್ಞೂ ಹ್ಞೂ ಸೋಲೆ. ಹಾಂ, ಅದು ಕೆಂಪು ಬಣ್ಣ ಇರುತ್ತೆ. ಹ್ಞೂ ಹ್ಞೂ
ಅದರಲ್ಲಿ ಒಬ್ಬರು ರೈತರು ಆಲ್ಮೋಸ್ಟ್ ಒಂದು ಐದು ವರ್ಷದಲ್ಲಿ ಅವ್ರಿಗೆ ಎರಡು ಕೋಟಿ ಮಾಡಿದ್ದಾರೆ,
ಹ್ಞೂ ಹ್ಞೂ ಓಹೋ, ಎರಡು ಕೋಟಿ ಆದಾಯ ಬಂದಿದೆ.
ಆದಾಯ ಬಂದಿದೆ ಅವರು.
ಯಾವುದು ಚಂದ್ರ ಹಲ ಇದ ಯಾವುದು ಸಿದ್ದು ಹಲಸ?
ಸಿದ್ದು ಹಲಸ, ಅವ್ರ ಹೆಸರು ಮಿಸ್ಟರ್ ಪರಮೇಶ್ವರ, ಅವರು ತುಮಕೂರಲ್ಲಿ ಇದ್ದಾರೆ.
ಹ್ಞೂ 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 ಹ್ಞೂ
ಇನ್ನೊಬ್ಬರು ಶಂಕರಯ್ಯ ಅನ್ನೊಬ್ಬರು, ಅವ್ರ ಹೆಸರಲ್ಲಿ ಶಂಕರ ಅನ್ನೋ ಒಂದು ರಿಲೀಸ್ ಮಾಡಿದ್ದೀವಿ.
ಹ್ಞೂ ಹಾಂ ಹಾಂ
ಅವರು ಕೂಡ ಬಲ್ಲ ಇನ್ಕಮ್ ಬಂತು.
ಸರಿ ಶಂಕರನವರೇ, ಈಗ ಸಾಮಾನ್ಯವಾಗಿ ರೈತರೇ ಅಭಿವೃದ್ಧಿ ಅಭಿವೃದ್ಧಿಪಡಿಸಿದಂತಹ ತಳಿಗಳಿಗೂ ಸಹ ಇಲ್ಲಿ ಅವಕಾಶಗಳಿದ್ದಾವೆ.
ಇದ್ದಾವೆ,
ಅವರೇನಾದರೂ ಮಾಡಿದ್ರೆ ಅದಕ್ಕೂ ಸಹ ಉತ್ತೇಜನವನ್ನು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ನೀಡುತ್ತೆ ಅಂತ ಹೇಳ್ತಿದ್ದೀರಿ.
ಅದೇ ಕರೆಕ್ಟ್ ಸರ್, ಅದೇ.
ಹಾಂ ಹಾಂ ಈಗ ಶಂಕರನವರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಯಾವ್ಯಾವ ತಳಿಗಳನ್ನು ಇಲ್ಲಿ ಅಭಿವೃದ್ಧಿಪಡಿಸ್ತಾ ಇದ್ದೀರಿ, ಮತ್ತು ಅದರ ವಿಶೇಷ ಗುಣಗಳೇನು, ಮತ್ತು ಇವುಗಳನ್ನು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡೋದ್ರಿಂದ ಏನೆಲ್ಲ ಅನುಕೂಲತೆಗಳನ್ನು ಪಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಬಹಳ ವಿವರವಾದಂತಹ ಮಾಹಿತಿಯನ್ನು ತಾವು ಒದಗಿಸ್ಕೊಟ್ರಿ.
ಹ್ಞೂ ಹಾಂ, yes sir, yes sir, yes sir,
ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು.
okay, thank you, ನಮಸ್ಕಾರ, thank you.
ನಮಸ್ಕಾರ.
ಹೀಗೆ ಐಐಎಚ್‍ಆರ್ ವಿವಿಧ ಹಣ್ಣುಗಳಲ್ಲಿ ಸಾಕಷ್ಟು ತಳಿಗಳನ್ನ ಅಭಿವೃದ್ಧಿಪಡಿಸಿದ್ದು, ಗ್ರಾಹಕರಿಗೆ ವೈವಿಧ್ಯಮಯ ಆಯ್ಕೆಗಳನ್ನ ರೈತ ಬಾಂಧವರು ಆರ್ಥಿಕವಾಗಿ ಸದೃಢರಾಗಲು ಬೆಂಬಲವನ್ನ ಒದಗಿಸುತ್ತಿದೆ. ಆಸಕ್ತ ರೈತ ಬಾಂಧವರು ಐಐಎಚ್‍ಆರ್ ಸಂಪರ್ಕಿಸಿ ವಿವಿಧ ಹಣ್ಣುಗಳ ಕೃಷಿಯಲ್ಲಿ ತೊಡಗಿಸಿಕೊಳ್ಳಬಹುದು. ನೋಡಲು ಪುಟ್ಟದು, ಆದರೆ ಮನವರಳಿಸೋ ಘಮಲು, ಬಣ್ಣಿಸಲಾಗದ ರುಚಿಯೊಟ್ಟಿಗೆ ಆರೋಗ್ಯಕ್ಕೆ ಅಪರಿಮಿತ ಅನುಕೂಲಕಾರಿಯಾಗಿರುವ ಬೆಳೆಯೇ ಏಲಕ್ಕಿ. ಸುಧಾರಿತ ಬೇಸಾಯ ಕ್ರಮಗಳನ್ನ ಅನುಸರಿಸಿ ಏಲಕ್ಕಿಯ ಕೃಷಿಯನ್ನ ಕೈಗೊಂಡಿರುವ ಪ್ರಗತಿಪರ ರೈತರೊಬ್ಬರ ಯಶೋಗಾಥೆ ನಿಮಗಾಗಿ. ತಮ್ಮ ಹನ್ನೆರಡು ಎಕರೆ ಜಮೀನಿನಲ್ಲಿ ಅಡಕೆ, ತೆಂಗು, ಜಾಕಾಯಿ, ಕರಿಮೆಣಸು, ವಿವಿಧ ಹಣ್ಣುಗಳು ಇವೇ ಮೊದಲಾದ ಬೆಳೆಗಳೊಂದಿಗೆ ಏಲಕ್ಕಿ ಕೃಷಿ ಕೈಗೊಂಡಿರುವ ಇವರೇ ಸಂತೋಷ್. ತುಮಕೂರು ಜಿಲ್ಲೆಯ ಬ್ರಹ್ಮಸಂದ್ರದವರು. ಸಾಮಾನ್ಯ ಬೆಳೆಗಳೊಟ್ಟಿಗೆ ತೆಂಗಿನ ಗಿಡದ ನೆರಳನ್ನ ಮತ್ತೊಂದು ಬೆಳೆ ಬೆಳೆಸಲು ಬಳಸಬಹುದಲ್ಲ ಎಂಬ ಆಲೋಚನೆಯೊಂದಿಗೆ ಶುರುವಾದ ಅವರ ಏಲಕ್ಕಿ ಕೃಷಿಯ ಪಯಣದ ಬಗ್ಗೆ ಅವರು ಹೇಳಿದ್ದು ಹೀಗೆ.
ಏಲಕ್ಕಿ ನಮ್ಮ ರಾಜ್ಯದ ಬಹುಮುಖ್ಯವಾದಂತಹ ಒಂದು ವಾಣಿಜ್ಯ ಬೆಳೆ. ಈ ಒಂದು ಬೆಳೆಯನ್ನು ನಮ್ಮ ರೈತ ಬಾಂಧವರು ಮಲೆನಾಡು ಪ್ರದೇಶದಲ್ಲಿ ಅಥವಾ ತೀರ ಪ್ರದೇಶದಲ್ಲಿ ಸ್ವಲ್ಪ ತಂಪಾದ ವಾತಾವರಣ ಇರತಕ್ಕಂಥ ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳೆದು ಅಧಿಕ ಲಾಭವನ್ನು ಗಳಿಸ್ಕೊಳ್ತಾ ಇದ್ದಾರೆ. ನಮ್ಮ ತುಮಕೂರಿನ ಸುತ್ತಮುತ್ತಲಿರ್ತಕ್ಕಂಥ ಪ್ರದೇಶದಲ್ಲಿ ಈ ತೋವಿನಕೆರೆ ಸಮೀಪ ಇರತಕ್ಕಂಥ ಒಂದು ಗ್ರಾಮದಲ್ಲಿ ಈ ಒಂದು ಏಲಕ್ಕಿ ಬೆಳೆಯನ್ನು ಪ್ರಾಯೋಗಿಕವಾಗಿ ಬೆಳೆದು ಯಶಸ್ಸಾಗಿ ಮುಖ್ಯ ಬೆಳೆಯಾಗಿ ಈ ಒಂದು ಬೆಳೆಯನ್ನು ಬೆಳೀತಾ ಇದ್ದಾರೆ. ಪ್ರಗತಿಪರ ರೈತರು ಸಂತೋಷ್ ಅಂತ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸಂತೋಷ್, ತಮ್ಗೆ ಎಷ್ಟು ಎಕರೆ ಜಮೀನಿದೆ, ಏನೇನು ಆ ಒಂದು ಜಮೀನಲ್ಲಿ ಬೇಸಾಯವನ್ನು ಮಾಡ್ತಾ ಇದ್ದೀರಿ?
ನಮಸ್ತೆ ಸರ್. ಸರ್ ಸರ್ ನಮ್ಮದು ಹನ್ನೆರಡು ಎಕರೆ ಜಮೀನಿದೆ.
ಹ್ಞೂ
ಅದರಲ್ಲಿ ಅಡಿಕೆ, ತೆಂಗು, ತೆಂಗಲ್ಲಿ ನಾವು ಈಗ ಬ ಇದನ್ನು ಏಲಕ್ಕಿ ಬೆಳೀತಾ ಇದ್ದೀವಿ.
ಹ್ಞೂ ಹ್ಞೂ ಓ, ಕೈ ಹ್ಞೂ ಹ್ಞೂ ಹ್ಞೂ
ಮತ್ತು ಜಾಕಾಯಿ ಹಾಕಿದ್ದೀವಿ, ಪೆಪ್ ಹಾಂ, ತೆಂಗಿನ ಮರಕ್ಕೆ ಪೆಪ್ಪರ್ ಹಾಕಿದ್ದೀವಿ. ಮತ್ತು ಬೇರೆ ಬೇರೆ ಫ್ರೂಟ್ಸ್ಗಳನ್ನೆಲ್ಲ ಹಾಕಿದ್ದೀವಿ ಸರ್.
ಹ್ಞೂ ಹ್ಞೂ ಜಾಕಾಯಿ ಗಿಡಗಳನ್ನ ಸಾಮಾನ್ಯವಾಗಿ ಎಷ್ಟು ಬೆಳೆನ ಬೆಳೀತಾ ಇದ್ದೀರಿ?
ಹಾಂ ಸರ್.
ಎಷ್ಟು ಗಿಡಗಳಿದಾವೆ ಅಂತೀರಿ?
ಸರ್, ನಮ್ಮದು ಒಂದು ಈಗ ಒಂದು ಇನ್ನೂರೈವತ್ತಿದೆ.
ಓ, ಇನ್ನೂರೈವತ್ತಿದೆ.
ಹಾಂ, ಇನ್ನೂರೈವತ್ತಿದೆ.
ಹ್ಞೂ ಹ್ಞೂ
ಈಗಲೇ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ಸ್ ಆಯ್ತು ಅದು ಹಾಕಿ.
ಹ್ಞೂ
ಇನ್ನೂ ಸ್ವಲ್ಪ ಇನ್ನೊಂದು ತ್ರೀ ಇಯರ್ಸ್ ಇನ್ನೂ ಮಾಡಬೇಕು ಅಂತ ಇದ್ದೀವಿ
ಮಾಡಬೇಕು ಅಂದ್ಕೊಂಡಿದ್ದೀರಿ. ಹಾಂ ಹಾಂ. ಸಾಮಾನ್ಯವಾಗಿ ಈ ಬೆಂಗಳೂರಿನ ಸುತ್ತಮುತ್ತಲಿರತಕ್ಕಂಥ ಜಿಲ್ಲೆಗಳಲ್ಲಿ ಮಳೆ ಆಶ್ರಿತ ಪ್ರದೇಶ, ಉಷ್ಣಾಂಶ ಸ್ವಲ್ಪ ಏರುಪೇರಾಗಿ ಇರುತ್ತೆ, ಇಲ್ಲಿ ಹೆಚ್ಚಿನದಾಗೆ ಇರುತ್ತೆ ಅಂದ್ಕೊಳ್ಬೋದು. ಈ ಒಂದು ಪ್ರದೇಶದಲ್ಲಿ ಕೆಲವರು ರೈತ ಬಾಂಧವರು, ಕೆಲವರು ತಜ್ಞರು ಹೇಳೋ ಪ್ರಕಾರ ಏಲಕ್ಕಿ ಬೆಳೀತಕ್ಕೆ ಬೆಳೆಯೋದಕ್ಕೆ ಸೂಕ್ತವಲ್ಲ, ಏಲಕ್ಕಿ ಯಶಸ್ಸಾಗಿ ಬೆಳೆಯೋಕ್ಕಾಗೋದಿಲ್ಲ ಅಂತಕ್ಕಂಥ ಮಾತುಗಳನ್ನು ನಾವು ಕೆಲವು ಕಡೆ ಕೇಳಿದ್ದೇವೆ. ಆದರೆ ತಾವು ಏಲಕ್ಕಿನ ಇಲ್ಲಿ ಬೆಳಿಬೇಕು, ನಾನು ಯಶಸ್ಸಾಗಬೇಕು ಅಂತ ಅಂದ್ಕೊಂಡಿದ್ದೀರಿ. ಇದಕ್ಕೆ ಪ್ರೇರಣೆ ಯಾರು ಅಂತೀರಿ?
ಸರ್. ಇಲ್ಲ, ನಾವೀಗ ಏನಾಗೈತೆ ಅಂದರೆ ಎಲ್ಲ ಅಡಿಕೆಗೆ ಹೋಗ್ತಾಯಿದ್ದೀವಿ.
ಹ್ಞೂ
ಹಾಗಾಗಿ ಹೊಸ್ದಾಗಿ ಏನಾರು ಪ್ರಯೋಗ ಮಾಡೋಣ ಅಂಥೇಳಿ ನಾನು ಈ ಜಾಕಾಯಿ ಏಲಕ್ಕಿ ನ ಹಾಕಿಸ್ದೆ.
ಹ್ಞೂ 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 ಹ್ಞೂ
ಚೆನ್ನಾಗಿ ಬಂದಿದೆ ನನಗೀಗ. ಮತ್ತು ಪೆಪ್ಪರು ಅದು ನಮ್ಮ ಏರಿಯಾದಲ್ಲಿ ಮೊದಲಿಂದ ನಾವು ಅಲ್ಲೇ ಹದಿನೈದು ಇಪ್ಪತ್ತು ವರ್ಷದಿಂದ ಬೆಳೀತಾ ಇದ್ದೀವಿ.
ಚೆನ್ನಾಗಿದೆ ಅದನ್ನು.
ಚೆನ್ನಾಗಿದೆ, ಅದು ಬಂದಿದೆ.
ಓಹೋ ಹ್ಞೂ ಹ್ಞೂ
ಹಂಗಾಗಿ ನಾವು ನಮ್ಮ ಏರಿಯಾದಲ್ಲಿ ಈಗ ನಮ್ಮ ಈ ತೆಂಗಿನ ಗಿಡದಲ್ಲಿ ಇನ್ನೇನು ಬೇರೆ ಏನು ಮಾಡ್ಬೋದು ಅಂತ ಅಂದ್ಕೊಂಡ್ರೆ ಈಗ ನಮ್ಮ ಶೇಡ್ ಶೇಡ್ ಇರಬೇಕು.
ಹ್ಞೂ ನೆರಳಿ ನೆರಳಿ ಇರೋಂಥ,
ಆ ಶೇಡ್ನಲ್ಲಿ ನೆರಳಲ್ಲಿ ಬೆಳೆಯೋವಂಥ ಗಿಡಗಳನ್ನೇ ನಾನು ಆಯ್ಕೆ ಮಾಡ್ಕೊಂಡು ಸ್ಪೈಸಿ ಸ್ಪೈಸಸ್ ಹಾಂ ಹಾಂ ಬೆಳೆಗಳನ್ನು ಮಾಡಿದ್ವಿ.
ಹೌದು, ಸಾಮಾನ್ಯವಾಗಿ ಅರೆ ನೆರಳಿ ಇರೋಂಥ ಪ್ರದೇಶದಲ್ಲಿ ಈ ಒಂದು ವಾಣಿಜ್ಯ ಬೆಳೆಗಳು ಅಥವಾ ಈ ಸಾಂಬಾರು ಬೆಳೆಗಳು ಅಥವಾ ಈ ಏಲಕ್ಕಿ ಮುಖ್ಯವಾಗಿ ಅಂದ್ಕೊಳ್ಳೋಣ, ಏಲಕ್ಕಿ ಬೆಳೆನ ಬೆಳಿಬೋದು ಅಂತ ಕೇಳಿದ್ದೇವೆ.
ಹ್ಞೂ ಹೌದು
ಈಗ ಏಲಕ್ಕಿಯನ್ನು ಬೆಳೆದಕ್ಕೆ ಪ್ರಾರಂಭದಲ್ಲಿ ಭೂಮಿಯ ಸಿದ್ಧತೆ ಹೇಗೆ ಮಾಡ್ಕೊಂಡ್ರಿ ಇಲ್ಲೆಲ್ಲ ನೀವು?
ಸರ್. ಈ ಎಲ್ಲ ಉಳುಮೆ ಮಾಡಿ ಎಲ್ಲ ಇಟ್ಯಾಚಲ್ಲಿ ಟ್ರಂಚ್ ಹೊಡೆಸಿ ಗುಂಡಿ ಹೊಡೆದು ಅದಕ್ಕೆಲ್ಲ ಗೊಬ್ಬರ ಹಾಕಿಸಿ ಮಾಡ್ಕೊಂಡಿದ್ದು.
ಹ್ಞೂ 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 ಹ್ಞೂ
ಮಳೆ ಎಲ್ಲ ಸಮ್ಮರಲ್ಲಿ ಮಳೆ ಬರಬೇಕಾದ್ರೆ ಆ ಕಂದುಗಳು ತಗೊಂಬಂದು ಸ್ಪೈಸಿ ಬೋರ್ಡಲ್ಲಿ ತೊಗೊಂಬಂದಿದ್ದೀವಿ ನಾವು.
ಹ್ಞೂ ಈಗ ಟ್ರಂಚ್ಗಳು ಹೊಡೆದಿರಿ ಅಂತಂದರೆ ಗುಳಿಗಳು ಹೊಡೆದಿರ ಅಥವಾ ಟ್ರಂಚ್ ಹೊಡೆದಿರ?
ಗುಳಿ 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 ಗುಳಿಗಳು ಹೊಡೆದು
ಗುಳಿ ಎಷ್ಟಾಗಲ ಗುಳಿ ತೆಗಿಬೇಕು ಅಂತೀರಿ?
ಸರ್ ಎರಡು ಎರಡು ತೆಗಿಬೇಕು ಗುಳಿ ಗುಳಿನ.
ಹ್ಞೂ ಹ್ಞೂ
ಅದು ಅದಕ್ಕೆ ಮತ್ತೆ ಅದು ಹಂಗೆ ಗುಳಿ ತೆಗೆದು ಗೊಬ್ಬರ ಹಾಕಿ ಹಂಗೆ ಮುಚ್ಚಿಬಿಡ್ಬೇಕು ಅದನ್ನು.
ಹ್ಞೂ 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 ಹ್ಞೂ
ಮತ್ತು ಗೆಡ್ಡೆ ಇದನ್ನು ಮೇಲ್ಗಡೆನೇ ಇಡಬೇಕು ಅದನ್ನು, ಜಾಸ್ತಿ ಆಳವಾಗಿ ಇಡೋಂಗಿಲ್ಲ ಇದು. ಅಲ್ಲಿ ಸರ್ ನಾನು ನಾನ್ನೂರ ಎಂಬತ್ತು ಗುಣಿ ಇಕ್ಕಿದ್ದೀನಿ ಈಗ.
ಎಷ್ಟು ಸಸಿಗಳನ್ನು ತಗೊಂಬಂದ್ರಿ? ಹ್ಞೂ ಹ್ಞೂ
ಅದರಲ್ಲಿ ಒಂದು ಸ ಒಂದು ಹತ್ತು ಇಪ್ಪತ್ತು ಹೋಗಿದೆ, ಇನ್ನು ಮಿಕ್ಕಿದೆಲ್ಲ ಇದೆ.
ಹ್ಞೂ ಹಾಂ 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 ಸೊ ಎಲ್ಲವೂ ಎಲ್ಲವೂ ಸಹ ಉಳಿಸ್ಕೊಂಡಿದ್ದೀರಿ.
ಒಂದು ನಾನ್ನೂರೈವತ್ತು ಗಿಡ ಹಾಂ ಉಳಿಸ್ಕೊಂಡಿದ್ದೀವಿ, ಎಲ್ಲ ಬಂದಿದೆ, ಚೆನ್ನಾಗಿ ಬಂದಿದೆ
ಹ್ಞೂ ಸಾಮಾನ್ಯವಾಗಿ ಏನಂದ್ರೆ ಈಗ ಮಲೆನಾಡು ಪ್ರದೇಶದಲ್ಲೇ ಆಗ್ಬೋದು ಅಥವಾ ಬಯಲುಸೀಮೆ ಪ್ರದೇಶದಲ್ಲೇ ಆಗ್ಬೋದು, ಏಲಕ್ಕಿನ ಬೆಳಿಬೇಕಾದ್ರೆ ಸಾಲಿನಿಂದ ಸಾಲಿಗಾಗಲಿ ಗಿಡದಿಂದ ಗಿಡಕ್ಕಾಗಲಿ ಎಷ್ಟು ಅಂತರವನ್ನು ಕೊಟ್ಟರೆ ಬಹಳ ಹುಲ್ಸಾಗಿ ಬೆಳೆಯುತ್ತೆ ಅಂತೀರಿ?
ಸರ್. ಇದು ಒಂಬತ್ತಡಿ ಒಂಬತ್ತಡಿ ಇದೆ.
ಹ್ಞೂ
ನಾವು ತೆಂಗಿನ ಗಿಡನ ತೆಂಗಿನ ಗಿಡಕ್ಕೆ ಮೂವತ್ತಡಿ ಡಿಸ್ಟೆನ್ಸ್ ಇದೆ.
ಹೌದು, ಅಂತರ ಕೊಟ್ಟಿದ್ದೀರಿ.
ಅದಕ್ಕೆ ಮಧ್ಯಕ್ಕೆ ಎರಡು ಲೈನ್ ಮಾಡ್ಕೊಂಡಿದ್ದೀವಿ. ಇದನ್ನು ಮಾಡಿಕೊಂಡು ಒಂಬತ್ತಡಿ ಒಂಬತ್ತಡಿ ಡಿಸ್ಟೆನ್ಸಲ್ಲಿ ನಾವು ಈ ಲೈನ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ.
ಹಾಂ, ಸಾಲಿನಿಂದ ಸಾಲಿಗೂ ಒಂಬತ್ತಡಿ, ಗಿಡದಿಂದ ಗಿಡಕ್ಕೂ ಒಂಬತ್ತಡಿ.
ಒಂಬತ್ತಡಿ ಒಂಬತ್ತಡಿ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಈಗ ಪ್ರಾರಂಭದಲ್ಲಿ ಈಗ ನೆಡ್ತೀರಿ ಗಿಡನ, ಗಿಡ ನೆಟ್ಟಂಥ ಸಂದರ್ಭದಲ್ಲಿ ಏನು ಉಪಚಾರ ಮಾಡಬೇಕು, ಏನು ಪೋಷಕಾಂಶಗಳನ್ನು ಈ ಒಂದು ಏಲಕ್ಕಿ ಗಿಡಕ್ಕೆ ನೀಡಬೇಕು ಅಂತೀರಿ?
ಹಾಂ ಸರ್. ಸರ್ ನಾವು ಏನೂ ಹಾಕಿರಲಿಲ್ಲ ಒಂದು ವರ್ಷ, ಒನ್ ಇಯರ್ ಸುಮ್ಮನೆ ಗಿಡ ನೆಟ್ವಿ, ಮತ್ತು ಮಲ್ಚಿಂಗ್ ಮಾಡಿದ್ವಿ ಅಷ್ಟೇ, ಮತ್ತು ಹೊದಿಕೆ ಮಾಡಿದ್ವಿ.
ಹ್ಞೂ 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 ಹೊದಿಕೆ ಮಾಡಿದ್ರಿ ಸುತ್ತಲೂ. ಹ್ಞೂ
ಮತ್ತು ಒಂದು ಸ್ವಲ್ಪ the compost ಗೊಬ್ಬರ ಕೊಟ್ಟಿದ್ವಿ ನಾವು ಅಷ್ಟೇ, ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ವಿ.
ಹ್ಞೂ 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 ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀರಿ. ಹ್ಞೂ.
ಆಮೇಲೆ ಮೇಯ್ನ್ ಇದಕ್ಕೆ ಏನು ಡ್ರಿಪ್ ಇರಿಗೇಷನ್ನು ಮೇಯ್ನ್ ಇರೋದಕ್ಕಿದೆ.
ನೀರು ನೀರು ಹ್ಞೂ
ನೀರಿನ ನೀರು ಚೆನ್ನಾಗಿ ಕೊಡಬೇಕು ಅಂದರೆ ನಾವು ಸ್ಪ್ರಿಂಕ್ಲರ್ ಮಾಡಬೇಕು.
ಸದಾ ಕೊಡಬೇಕಾಗುತ್ತಾ ನೀರು?
ಸದಾ ಒಂದು ತ್ರೀ ಫೋರ್ ಡೇಸ್ಗೆಲ್ಲ ಒಂದು ಕೊಡಬೇಕೀಗ ಅದಕ್ಕೆ ಮಾರ್ ಸ್ವಲ್ಪ ಈಗ ನಾವು ಈಗ ಸಮ್ಮರಲ್ಲಿ ಈಗ ಈಗ ಸ್ವಲ್ಪ ಈ ಬೇಸಿಗೆ ಕಾಲ ಇರೋದ್ರಿಂದ ಟೆಂಪ್ರೇಚರ್ ಜಾಸ್ತಿ ಇರೋದ್ರಿಂದ ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಸ್ವಲ್ಪ ಡೈಲಿ ಕೊಡಬೇಕು, ಒಂದು ಹಾಫ್ ಆನ್ ಅವರು ಸ್ಪ್ರೇ ಮಾಡಬೇಕು, ಸ್ಪ್ರೇ ಕೊಡಬೇಕು, ಟೆಂಪ್ರೇಚರ್ ಕೂಲ್ ಆಗುತ್ತೆ ಅಂತ.
ಹಾಂ ಹಾಂ, ಮೂರರಿಂದ ನಾಲ್ಕು ದಿವಸದಲ್ಲಿ ಒಂದ್ಸರಿ ಕೊಡಬೇಕಾಗುತ್ತೆ ಅಂತ ಇದ್ದೀರಿ. ಹ್ಞೂ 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 ಹ್ಞೂ
ಈಗ ಹೊರಗಡೆ ಇರೋದಕ್ಕೂ ಇಲ್ಲಿಗೂ ಬಂದರೆ ಒಂದು one two three D degree ಕಮ್ಮಿ ಮಾಡುತ್ತೆ
ಈ ಒಂದು ಏಲಕ್ಕಿನಲ್ಲಿ ತಳಿಗಳಿದಾವ, ಯಾವ ತಳಿ ನೀವು ನೆಟ್ಟಿದ್ದೀರಿ?
ಸರ್. ನಾವು ಇದರಲ್ಲಿ ಭಾಳ ಇದೆ.
ಹ್ಞೂ
ಇದರಲ್ಲಿ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಇದು, Nelyani green gold green gold ಅಂತನ ಇದೇ ಹೈಯೆಸ್ಟ್ ಈಲ್ಡಿಂಗ್ ಬರುತ್ತೆ, ಮತ್ತು ಹಸಿ ಎಷ್ಟು ಚೆನ್ನಾಗಿ ಇಷ್ಟು ಹೈಟಾಗಿ ಬರೋದು, ಮತ್ತು ಇಳುವರಿನೂ ಸಿಗ ತುಂಬ ಬರುತ್ತೆ.
Nellani Nellani green gold. ಹ್ಞೂ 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 ಹ್ಞೂ
ಇದರಲ್ಲಿ ಒಂದು ನಲ್ವತ್ತು ಕಂದು ಐವತ್ತು ಕಂದು ಇತ್ತು ಅಂದರೆ ಒಂದು ಕೆ ಜಿ ಬರುತ್ತೆ ಒಂದು ಗಿಡಕ್ಕೆ, ಒಂದು ಗಿಡಕ್ಕೆ.
ಹ್ಞೂ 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 ಹ್ಞೂ
ಬೇರೆ ತಳಿಗಳಲ್ಲೆಲ್ಲ ಇನ್ನೂರು ಗ್ರಾಮು ಮುನ್ನೂರು ಗ್ರಾಮು ಅಷ್ಟೇ, ಲಾಸ್ಟ್ ಹೈಯೆಸ್ಟ್ ಐನೂರು ಗ್ರಾಮು ಬರುತ್ತೆ.
ಹ್ಞೂ
ಅದೆಲ್ಲ ಇಷ್ಟ ಇಷ್ಟು ಹೈಟಲ್ಲಿ ಬೆಳೆಯಲ್ಲ ಬೇರೆ ತಳಿಗಳದ್ದು,
ಹಾಂ ಹಾಂ, ಇನ್ನೂ ಸ್ವಲ್ಪ ಕುಬ್ಜವಾಗಿರ್ತವೆ.
ಕುಬ್ಜವಾಗಿರುತ್ತೆ, ಚಿಕ್ಕದಾಗಿರುತ್ತೆ, ಮೇಂಟೆನೆನ್ಸ್ ಕಮ್ಮಿ
ಹ್ಞೂ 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 ಇದು ನೆಟ್ಟಂತ ಎಷ್ಟು ದಿವಸಗಳ ನಂತರದಲ್ಲಿ ಈ ಸಾಮಾನ್ಯವಾಗಿ ಈ ಏಲಕ್ಕಿ ಏನು ಬೆಳೆದಿದ್ದೀರಿ ಇದು ಹೂ ಬಿಡೋದಕ್ಕೆ ಪ್ರಾರಂಭಿಸುತ್ತೆ ಅಂತೀರಿ?
ಸರ್. ಇದು ಒಂದೂವರೆ ವರ್ಷಕ್ಕೆ ಹೂವು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಮತ್ತು ಇದು ಏನಂದರೆ ಮಾರ್ಚಿಯಿಂದ ಸ್ಟಾರ್ಟ್ ಆಗುತ್ತೆ, ಮಾರ್ಚಿ ತಿಂಗಳ ಬೇಕು ಒಂದು ವರ್ಷ.
ಅಂದರೆ ಒಂದೂವರೆ ವರ್ಷ ಬೇಕು ಇದು ಹೂ ಬಿಡೋಕ್ಕೆ, ಹೂ ಬಿಡೋಕ್ಕೆ ಪ್ರಾರಂಭಿಸೋದಕ್ಕೆ.
ಹಾಂ, ಒಂದೂವರೆ ವರ್ಷ ಪ್ರಾರಂಭ. ಈಗ ನಾನೀಗ ಒಂದೂವರೆ ವರ್ಷ ಆಗಿದೆ, ಹದಿನೆಂಟು ತಿಂಗಳಾಗಿದೆ, ಒಂದು ವರ್ಷದ ಮೇಲೆ ಎಂಟು ತಿಂಗಳಾಗಿದೆ.
ಹ್ಞೂ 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 ಹ್ಞೂ
ಈಗಾಗಲೇ ಎರಡು ತಿಂಗಳಾಯ್ತು ಹೂವು ಸ್ಟಾರ್ಟಾಗಿ, ಫ್ಲವರಿಂಗ್ ಎಲ್ಲನ. ಇನ್ನು ಅಲ್ಲಿಗೆ ಮೇ ಎಂಡ್ವರೆಗೂ ನಮಗೆ ಹೂವು ಫ್ಲವರಿಂಗ್ ಸ್ಟಾರ್ಟ್ ಆಗಿ ಬರ್ತಾ ಇರ್ತೈತೆ, ಕಾಯಿ ಚೆನ್ನಾಗಿ ಕಟ್ಟುತ್ತೆ.
ಈಗ ಹೂ ಬಿಡೋಕ್ಕೆ ಪ್ರಾರಂಭ ಆದಮೇಲೆ ಎಷ್ಟು ದಿವಸಗಳು ಬೇಕು ಅಂತೀರಿ ನೀವು ಕಾಯಿನ ಬಿಡಿಸೋದಕ್ಕೆ ಸಾಮಾನ್ಯವಾಗಿ?
ಹಾಂ ಸರ್. ಸರ್ ನಮಗೀಗ ಜುಲೈಯಿಂದ ಸ್ಟಾರ್ಟ್ ಆಗುತ್ತೆ, ಜುಲೈ ಆಗಸ್ಟು ಸೆಪ್ಟೆಂಬರು ಮೂರು ತಿಂಗಳು ನಮಗೆ ಹಾರ್ವೆಸ್ಟಿಂಗು ನಡೀತದೆ. ಅದು ಸ್ಟಾರ್ಟ್, ಅದಕ್ಕೆ ಸ್ಟಾರ್ಟ್ ಆಗುತ್ತೆ ಕಂಟಿ ನಿರಂತರ
ಆ ತಿಂಗಳಲ್ಲಿ ಸಾ ನಿರಂತರವಾಗಿ ಎಷ್ಟು ವರ್ಷಗಳು ನಾವು ಇದನ್ನ ಒಂದು ನಾವು ಕಂದು ಒಂದ್ಸರಿ ನೆಟ್ಟರೆ ಕಾಯಿಗಳನ್ನು ಬಿಡಿಸ್ಬೋದು ಅಂತೀರಿ?
ಸರ್. ಒಂದು ವರ್ಷ ಬಿಟ್ಟರೆ ಒಂದು ಒಂದು ನಾವು ಕರೆಕ್ಟಾಗಿ ಒಂದು ಸರಿ ನೆಟ್ಟರೆ ಒಂದು ಹತ್ತರಿಂದ ಹನ್ನೆರಡು ವರ್ಷ ನಾವು ಮೇಂಟೈನ್ ಮಾಡ್ಬೋದು ಇದನ್ನು.
ಹ್ಞೂ ನೆಟ್ಟರೆ ಹಾಂ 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 ಹ್ಞೂ
ನೀವು ಆ ಕಂದು ಅಲ್ಲಿ ಪಕ್ಕದಲ್ಲಿ ಅಲ್ಲಿಂದ ಇದು ಇಲ್ಲಿಂದ ತನಕ ಬರ್ಬೋದು, ಮತ್ತೆ ಪಕ್ಕಕ್ಕೆ ಬರ್ ಬರ್ತಾ ಇರ್ತೈತೆ, ಮತ್ತು ಕಿತ್ತು ಮತ್ತು ಅಲ್ಲೇ ಹೊಸ್ದಾಗಿ ನೀವು ಅಲ್ಲೇ ಕಂದು ಇನ್ನೊಂದು ಕಂದಿಟ್ರೆ ಅಲ್ಲೇ ಬರ್ತಾ ಇರ್ತೈತೆ ಹೊಸ್ದಾಗಿ ಅದು.
ಹ್ಞೂ ಹ್ಞೂ ಹ್ಞೂ
ಇದನ್ನೇನು ಬೇರೆ ಇದು ಮಾಡೋಂಗೇನಿಲ್ಲ.
ಹ್ಞೂ ಏಲಕ್ಕಿಗೆ ಏನು ಯೋಜನೆ ಹಾಕೊಂಡಿದ್ದೀರಿ ಮಾರುಕಟ್ಟೆ ವಿಚಾರವಾಗಿ? ಯಾಕಂತಂದರೆ ಇದಕ್ಕೆ ಏಲಕ್ಕಿಗೆ ಏನು ಮಾರುಕಟ್ಟೆ ನಾವೇನು ಹೇಳೋಂಗೆ ಕೇಳೋಂಗೆ ಇಲ್ಲ.
ಹೌದೌದು
ಒಳ್ಳೆ ನಮ್ಗೆ ಆದಾಯ ಬರಬೇಕು ಅಂತಂದರೆ ಮಾರುಕಟ್ಟೆಗೆ ಏನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ?
ಸರ್. ಏನಿಲ್ಲ, ಇಲ್ಲೇ ಲೋಕಲಲ್ಲೇ ಕೇಳ್ತಾ ಇದ್ದಾರೆ ನಮಗೆ, ನೀವು ಬೆಳೆದಿದ್ದೀರಲ್ಲ ನಮಗೆ ಕೊಡಿ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ ಇಲ್ಲೇ ಲೋಕಲಲ್ಲಿ.
ಹ್ಞೂ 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 ಹ್ಞೂ
ಹಂಗಾಗಿ ನಾವೇನು ಅದು ಮಾರ್ ಅದ್ರ ಕಡೆ ಏನು ಗಮನ ಏನು ಹರಿಸಿಲ್ಲ.
ಹ್ಞೂ
ಹಂಗೆ ಬೇಕು ಅಂದರೆ ನಮಗೆ ಸಕಲೇಶ್ಪುರ ಇದೆ, ಸಕಲೇಶ್ಪುರದಲ್ಲಿ ಮಾರ್ಕೆಟ್ ಇದೆ, ಅಲ್ಲಿ ಅಲ್ಲಿ ತಗೊಂಡು ಹೋಗ್ಬೋದು ಅಲ್ಲಿ.
ಹ್ಞೂ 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 ಹ್ಞೂ
ಆಮೇಲೆ ಇದರಲ್ಲಿ ಕಂದು ಬೇರೆ ಬರುತ್ತೆ, ಬೀಜದ ಬೇರೆ ಬರುತ್ತೆ.
ಹ್ಞೂ
ಆ ಬೀಜದ್ದು ಹಾಕಿದ್ರೆ ಏನಾಗುತ್ತೆ ಅಂದರೆ ನಮಗೆ ಕ ಸರಿಯಾಗಿ ಇದು ಬರೋದಿಲ್ಲ, ಕಾಯಿ ಒಂದು ಸಣ್ಣ ಒಂದು ದಪ್ಪ ಬರುತ್ತೆ, ಮತ್ತು ಗಿಡ ಇಷ್ಟು ದಪ್ಪ ಬರೋಲ್ಲ, ಸ್ಟೆಮ್ ಬುಡ.
ಹ್ಞೂ ಹ್ಞೂ ಹ್ಞೂ
ಈ ಕಂದಲ್ಲಾದರೆ ಏನಾಗುತ್ತೆ, ದಪ್ಪ ಬರುತ್ತೆ, ಇಳುವರಿ ಜಾಸ್ತಿ ಬರುತ್ತೆ, ಇದು ಬರುತ್ತೆ.
ಹೌದು, ಕಾಯಿ ಕಚ್ಚು ಜಾಸ್ತಿ ಚೆನ್ನಾಗಿ ಕಚ್ಚುತ್ತೆ
ಸ ಬೀಜದ್ದಾದರೆ ಎರಡು ವರ್ಷ ಮೇಲೆ ಬೇಕದು.
ಹ್ಞೂ
ಎರಡೂವರೆ ವರ್ಷಕ್ಕೆ ಅದು ಒಳ್ಳೆ ಫಸಲು ಸ್ಟಾರ್ಟ್ ಆಗುತ್ತೆ ಅದು ಬೀಜದ್ದಾದರೆ.
ಬೀಜದಾದರೆ.
ಅದು ಇಷ್ಟೊಂದು ಫಸಲು ಬರಲ್ಲ ಅದರಲ್ಲಿ.
ಓಹೋ, ಹೌದು. ಹ್ಞೂ ಒಟ್ಟಾಗಿ ಚಾಲೆಂಜ್ ತೊಗೊಂಡು ಇದನ್ನು ಬೆಳೆದು ಯಶಸ್ಸಾಗಿದ್ದೀರಿ. ಕೇಳಿದ್ರಲ್ಲ ರೈತ ಬಾಂಧವರೇ, ಮುಖ್ಯವಾಗಿ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಎಲ್ಲ ಬೆಳೆಗಳನ್ನು ನಾವು ಬೆಳಿಬೋದು. ಇಂಥ ಬೆಳೆ ಇಂಥವೇ ಬೆಳಿಬೇಕು ಅನ್ನೋದು ಒಂದು ವೈಜ್ಞಾನಿಕವಾಗಿ ಸತ್ಯವಾದರೂ ಸಹ ನಮ್ಮ ಶ್ರಮ, ಈಗ ಸಂತೋಷರು ಹೇಳಿದಾಗೆ ನಮ್ಮ ಶ್ರಮದ ಮೇಲೆ ಆ ಒಂದು ವಾತಾವರಣವನ್ನು ನಾವು ರೂಪಿಸ್ಕೊಂಡು ಬೆಳೆಯೋದಾದರೆ ಎಲ್ಲ ಬೆಳೆಗಳನ್ನು ಬೆಳಿಬೋದು. ಬೆಳೆದು ಯಶಸ್ಸಾಗಿರ್ತಕ್ಕಂಥ ಸಾಕಷ್ಟು ರೈತ ಬಾಂಧವರು ನಮ್ಮ ನಾಡಿನಲ್ಲಿದ್ದಾರೆ. ಸ ಸಂತೋಷರೇ, ನಮ್ಮ ರಾಜ್ಯದ ರೈತ ಬಾಂಧವರಿಗೆ ಈ ಒಂದು ಮುಖ್ಯ ಬೆಳೆಯಾಗಿ ನೀವು ಬೆಳೆದಿರ್ತಕ್ಕಂಥ ಈ ಏಲಕ್ಕಿ, ಇದರ ಸುಧಾರಿತ ಬೇಸಾಯ ಕ್ರಮಗಳೇನು, ಇದನ್ನು ಬೆಳೆದ್ರೆ ಏನೆಲ್ಲ ಅನುಕೂಲ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ವಿವರವಾದಂತಹ ಮಾಹಿತಿನ ಒದಗಿಸ್ಕೊಟ್ರಿ.
ಸರ್
ಹಾಗಾಗಿ ನಮ್ಮ ಕೃಷಿಕರ ಪರವಾಗಿ ತಮಗೆ ವಂದನೆಗಳು.
ನಮಸ್ಕಾರ.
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 ವಿವಿಧ ಕೃಷಿ ಬೆಳೆಗಳೊಂದಿಗೆ ಏಲಕ್ಕಿ ಕೃಷಿ ಕೈಗೊಂಡು ಹುಲುಸಾದ ಬೆಳೆ ಬೆಳೆದು ಕೃಷಿ ಭೂಮಿಯನ್ನ ಹಸಿರುಗೊಳಿಸಿರುವ ಪ್ರಗತಿಪರ ರೈತರಾದ ಸಂತೋಷ್ ಅವರು ಕೃಷಿ ಬೆಳೆಗಳಿಂದ ಉತ್ತಮ ಆದಾಯ ಗಳಿಸುತ್ತಿದ್ದಾರೆ. ಜೊತೆಗೆ ಭವಿಷ್ಯದ ಬೆಳೆ ಇಳುವರಿಗಾಗಿ ಮಾರುಕಟ್ಟೆಯ ಯೋಜನೆಗಳನ್ನ ಸಿದ್ಧಪಡಿಸಿಕೊಂಡಿದ್ದಾರೆ. ಹೀಗೆ ಹಲವು ಬೆಳೆಗಳನ್ನ ಬೆಳೆದು ಕೃಷಿಯಲ್ಲಿ ಖುಷಿ ಕಾಣಬಯಸುವ ಆಸಕ್ತರಿಗೆ ಮಾದರಿ ಎನಿಸಿದ್ದಾರೆ.
ಊರ ಮುಂದೆ ಬಳೆಯಿಲ್ಲ ಬಳೆಗರ ಜೋಗಿ, ಹೋಗಯ್ಯ ನನ್ನ ತವರಿಗೆ ಹೋಗಯ್ಯ.